ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ ಹದಿನೆಂಟು ಪುರಾಣಗಳಲ್ಲಿ ಹದಿನಾಲ್ಕನೇ ಪುರಾಣ ಆಗಿರ್ತಕ್ಕಂಥ ವಾಮನ ಪುರಾಣವನ್ನು ಕುರಿತು ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಈ ವಾಮನ ಪುರಾಣ ಮಹಾವಿಷ್ಣುವಿನ ಐದನೇ ಅವತಾರವಾಗಿರ್ತಕ್ಕಂಥ ವಾಮನ ಅವತಾರಕ್ಕೆ ಸಂಬಂಧಿಸಿರುವಂಥದ್ದು. ಮುಖ್ಯವಾಗಿ ಇದರಲ್ಲಿ ಮಹಾವಿಷ್ಣುವಿನ ಬಗ್ಗೆ, ಮಹಾವಿಷ್ಣುವಿನ ಕುರಿತಾದ ಅವತಾರಗಳ ಬಗ್ಗೆ, ಅದರಲ್ಲಿ ವಿಶೇಷವಾಗಿ ವಾಮನ ಅವತಾರದ ಬಗ್ಗೆ ಇದರಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ವಾಮನ ಅವತಾರ ತಮಗೆಲ್ಲ ಗೊತ್ತಿರಬಹುದು. ಬಲಿಚಕ್ರವರ್ತಿಯನ್ನು ಸಂಹಾರ ಮಾಡೋದಕ್ಕೋಸ್ಕರ ಮಹಾಪರಾಕ್ರಮಿಯಾದರೂ, ತುಂಬ ಉದಾರಿ ಮತ್ತು ದಾನಿಯಾಗಿ ಪ್ರಸಿದ್ಧನಾಗಿದ್ದರೂ ಕೂಡ ಸರ್ವಾಧಿಕಾರಿಯಾಗಿ ರಾಕ್ಷಸಿ ಪ್ರವೃತ್ತಿಯನ್ನು ಉಳ್ಳಂಥ ಬಲಿಚಕ್ರವರ್ತಿಯನ್ನು ಸಂಹಾರ ಮಾಡುವುದರ ಸಲುವಾಗಿ ಕುಬ್ಜ ಬ್ರಾಹ್ಮಣನ ಅವತಾರದಲ್ಲಿ, ಒಬ್ಬ ಬ್ರಾಹ್ಮಣ ಬ್ರಹ್ಮಚಾರಿ ಕುಬ್ಜ ಅವತಾರ, ಆ ಅವತಾರದಲ್ಲಿ ಪ್ರಕಟಗೊಂಡಂಥ ಮಹಾವಿಷ್ಣು ವಾಮನನನ್ನು ಮೂರು ಅಡಿಗಳಷ್ಟು ಜಾಗ ಮಾತ್ರ ದಾನ ಕೇಳಿ, ಆ ಮೂರು ಅಡಿಗಳಲ್ಲಿ ಒಂದನ್ನು ಇಡೀ ಭೂಮಂಡಲ ಆವರಿಸುವಂಥದ್ದು, ಇನ್ನೊಂದು ಗಗನ ಪೂರ್ತಿ ಆವರಿಸುವಂಥದ್ದು ಮತ್ತು ಮೂರನೇ ಹೆಜ್ಜೆಯನ್ನು ಬಲಿಚಕ್ರವರ್ತಿಯ ತಲೆಯ ಮೇಲೆ ಇಟ್ಟು ಆ ಬಲಿಯನ್ನು ಪಾತಾಳಕ್ಕೆ ತುಳಿದು ನಂತರ ಅವನಿಗೆ ವರ್ಷಕ್ಕೊಮ್ಮೆ ಈ ಭೂಮಿಯ ಮೇಲೆ ಜನರೆಲ್ಲ ಪೂಜಿಸುವಂಥ, ಸ್ಮರಣೆ ಮಾಡುವಂಥ ವರವನ್ನು ಕೂಡ ನೀಡಿರುವಂಥದ್ದು ಬಲಿಚಕ್ರವರ್ತಿಯ ಕತೆ. ಇದಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ಉಳ್ಳಂಥ ಈ ವಾಮನ ಪುರಾಣವು ಬಹುತೇಕವಾಗಿ ಮಹಾವಿಷ್ಣುವಿಗೆ ಸಂಬಂಧಿಸಿದಂಥ ಮಾಹಿತಿಯನ್ನು ನೀಡಿದರೂ ಕೂಡ ಈಶ್ವರನಿಗೆ ಸಂಬಂಧಿಸಿದ್ದು, ಮಹಾಗಣಪತಿಗೆ ಸಂಬಂಧಿಸಿದ್ದು, ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಿಸಿದಂಥ ಅನೇಕ ಕಥೆಗಳನ್ನು, ಅನೇಕ ಮಾಹಿತಿಗಳನ್ನು ಕೂಡ ಇದರಲ್ಲಿ ವರ್ಣಿಸಲಾಗಿದೆ. ಇದರಲ್ಲಿ ಸುಮಾರು ಏಳು ಸಾವಿರ ಶ್ಲೋಕಗಳು ಲಭ್ಯ ಆಗಿದೆ ಅಂತ ಕಂಡುಬರುತ್ತೆ. ಇದರ ಒಂದು ಮೂಲ ಪುರಾಣವೂ ಕೂಡ ಅಲಭ್ಯ ಆಗಿದೆ. ಆ ಮೂಲ ಪುರಾಣದಲ್ಲಿ ಇನ್ನೂ ಹೆಚ್ಚು ಶ್ಲೋಕಗಳು ಇತ್ತು ಅನ್ನುವಂಥ ಮಾಹಿತಿ ಕೂಡ ಕಂಡುಬರುತ್ತೆ. ಸಾವಿರಾರು ವರ್ಷಗಳ ಹಿಂದೆ ಪ್ರಕಟಗೊಂಡಂಥ ಈ ಪುರಾಣಗಳಲ್ಲಿ ಕೆಲವು ಅವ್ಯವಸ್ಥೆಗಳು ಆಗಿರಬಹುದು. ನಾವು ಇದುವರೆಗೂ ಕಂಡಂಥ ಅನೇಕ ಪುರಾಣಗಳ ಮಾಹಿತಿಗಳಲ್ಲೆಲ್ಲ ಈ ರೀತಿಯ ಮಾಹಿತಿಗಳು ಕೆಲವು ಪುರಾಣಗಳಿಗೆ ಕಂಡುಬಂದಿದೆ. ಕೆಲವು ಪುರಾಣಗಳಿಗೆ ಈ ರೀತಿಯ ಒಂದು ಮಾತು ಅಥವಾ ಅಪವಾದ ಕಂಡುಬಂದಿದೆ. ಈ ಮೂಲ ಅಂಶಗಳು ಕೆಲವು ಕಳೆದು ಹೋಗಿರಬಹುದು. ಹಾಗಾಗಿ ಈ ಪುರಾಣದ ಬಗ್ಗೆನೂ ಕೂಡ ಅಂಥ ಒಂದು ಮಾತು ವ್ಯಕ್ತ ಆಗುತ್ತೆ. ಅದರ ಜೊತೆಗೆ ಈ ಪುರಾಣ ಪಂಚಲಕ್ಷಣಗಳಿಂದ ಕೂಡಿಲ್ಲ ಅನ್ನುವಂಥ ಒಂದು ವಾದನೂ ಕೂಡ ಇದೆ. ಪಂಚಲಕ್ಷಣಗಳು ಅಂತಂದರೆ ಪುರಾಣಗಳಿಗೆ ಇರಬೇಕಾಗಿರ್ತಕ್ಕಂಥ ಪಂಚಲಕ್ಷಣಗಳು, ಐದು ರೀತಿಯ ಲಕ್ಷಣಗಳು ಇರಬೇಕು ಅಂತ ಇದೆ ಪುರಾಣಗಳಿಗೆಲ್ಲ. ಅದಕ್ಕೊಂದು ಶ್ಲೋಕನೂ ಇದೆ. ಆ ಶ್ಲೋಕ ಏನು ಅಂತಂದರೆ, ಸರ್ಗಶ್ಚ ಪ್ರತಿಸರ್ಗಶ್ಚ ವಂಶೋ ಮನ್ವಂತರಾಣಿ ಚ ವಂಶಾನುಚರಿತಂ ಚೈವ ಪುರಾಣಂ ಪಂಚಲಕ್ಷಣಂ ಅಂತೇಳಿ. ಈ ಐದು ಲಕ್ಷಣಗಳು ಸರ್ಗ, ಪ್ರತಿಸರ್ಗ, ವಂಶ, ಮನ್ವಂತರ, ವಂಶಾನುಚರಿತ, ಈ ಐದು ಅಂಶಗಳು ಇದ್ದಾಗ ಅದು ಪುರಾಣ ಅಂತ ಅನ್ನಿಸ್ಕೊಳ್ಳುತ್ತೆ ಅಂತೇಳಿ. ಈ ವಾಮನ ಪುರಾಣ ಆ ಪಂಚಲಕ್ಷಣಗಳಿಂದ ಕೂಡಿಲ್ಲ ಅನ್ನುವಂಥ ಒಂದು ವಾದನೂ ಕೂಡ ಅಲ್ಲಲ್ಲಿ ಕಂಡುಬಂದಿದೆ. ಆದಾಗ್ಯೂ ಕೂಡ ಮಹಾವಿಷ್ಣುವಿನ ಒಂದು ಅಪರೂಪದ ಅವತಾರ, ಯಾಕೆಂತಂದರೆ ಅದಕ್ಕಿಂತ ಮುಂಚೆಯ ನಾಲ್ಕು ಅವತಾರಗಳು ವಾಮನನ ಅವತಾರಕ್ಕಿಂತ ಮುಂಚೆ ಮಹಾವಿಷ್ಣು ಕೈಗೊಂಡಂಥ ನಾಲ್ಕು ಅವತಾರಗಳು ಮಾನವನ ರೂಪದಲ್ಲಿರಲಿಲ್ಲ. ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ ಅವತಾರಗಳು ಮಾನವನ ಅವತಾರದಲ್ಲಿರಲಿಲ್ಲ. ಇದು ಮೊದಲನೆಯ ಮಾನವನ ಅವತಾರ, ಕುಬ್ಜ ಮಾನವನ ಅವತಾರ. ಇಂಥ ಒಂದು ಈ ಪುರಾಣ ಒಂದು ವೈಶಿಷ್ಟ್ಯದಿಂದ ಕೂಡಿರುವಂಥದ್ದು. ಆದ್ದರಿಂದ ಈ ಪುರಾಣದ ಒಂದು ಮೂಲ ಉದ್ದೇಶ ಮಹಾವಿಷ್ಣುವಿನ ಒಂದು ಪ್ರಭಾವ ನಾವೆಲ್ಲ ಅರಿತುಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿದೆ. ಆದ್ದರಿಂದ ಈ ವಾಮನ ಪುರಾಣವನ್ನು ತಾವೆಲ್ಲ ಅಧ್ಯಯನ ಮಾಡುವಂತಾಗಲಿ ಅಂಥೇಳಿ ಆಶಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ತಮ್ಮಲ್ಲಿ ಒಂದು ಮನವಿ ಏನು ಅಂತಂದರೆ, ಸಾಮಾನ್ಯವಾಗಿ ಈ ಹದಿನೆಂಟು ಪುರಾಣಗಳು ನಾನೀಗಾಗಲೇ ಹೇಳಿದಂತೆ ತುಂಬ ಪುರಾತನ ಕಾಲದಿಂದ ಬಂದಂಥವು. ಕೆಲವೆಲ್ಲ ಒಂದು ಎರಡನೇ ಶತಮಾನ, ಮೂರನೇ ಶತಮಾನಗಳಲ್ಲೂ ಕೂಡ ಬೆಳಕಿಗೆ ಬಂದಿದೆ ಅಂಥೇಳಿ ಕಂಡುಬರುತ್ತೆ. ಅದು ಇವು ಆ ಅವಧಿಯನ್ನು ಕುರಿತಾದಂಥ ಒಂದು ವಾದ ವಿವಾದಗಳು ಅನೇಕ ಪಂಡಿತರುಗಳಲ್ಲಿ ಇದು ವ್ಯಕ್ತವಾಗಿದೆ. ಅದೇನೇ ಇದ್ದರೂ ಕೂಡ ನಮಗೆ ಲಭ್ಯ ಆಗಿರ್ತಕ್ಕಂಥ ಮಾಹಿತಿಯೇ ನಮ್ಮೆಲ್ಲರ ಒಂದು ಪುಣ್ಯ, ಮಾನವ ಕುಲದ ಒಂದು ಪುಣ್ಯ ಅಂತ ನಾವು ಭಾವಿಸಬೇಕು. ಯಾಕೆಂತಂದರೆ ಇಂಥ ಅಪೂರ್ವವಾದ ಹದಿನೆಂಟು ಪುರಾಣಗಳು ನಮಗೆ ಲಭ್ಯ ಆಗಿರ್ತಕ್ಕಂಥದ್ದೇ ಒಂದು ಮಹಾಪುಣ್ಯತರವಾದದ್ದು. ಆ ಲಭ್ಯತೆಯನ್ನು ನಾವೆಲ್ಲ ಕಾಪಾಡುವಂಥದ್ದು, ಮನನ ಮಾಡುವಂಥದ್ದು ಅತ್ಯಂತ ಅವಶ್ಯಕವಾಗಿದೆ ಅಂತೇಳಿ ತಿಳಿಸ್ತಾ ಇವತ್ತಿನ ನನ್ನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.